Sir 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 ಚೂರು
ಸ್ವಲ್ಪ ಮುಂದಿಗೆ ಇಲ್ಲಿ ಸ್ವಲ್ಪ ಇದಕ್ಕೆ ಚೆನ್ನಮ್ಮ ಚೆನ್ನಮ್ಮ ಮೂರ್ತಿ ಮತ್ತು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಮಾನ್ಯ.
ಬರ್ತೀನಿ. ಏ ಮಧ್ಯಾಹ್ನ ಮೂರು ಮ್ಯಾಗ ಯಾಕಂದ್ರೆ ಇನ್ನ ಸವದತ್ತಿ ಎಲ್ಲ
ಸರಿ ಸರಿ
ನಡೀಲ್ರಿ ಸರ್.
ಅಣ್ಣ ಗ್ಲಾಸ್ ಇಲ್ಲ ಸರ್.
ನಡಿ, ಎಲ್ಲಾರು ನಾಷ್ಟ ಅದು ಮಾಡ್ರಿ ಇಲ್ರಿ?
ಹಾಂ ಸರ್.
ಬೆಳವಡಿ ಮಲ್ಲಮ್ಮ ರೀ, ಅಲ್ಲಿ ಒಂದು ಹಾರ ಹಾಕಿ ಮುಂದೆ ಕಿತ್ತೂರು ಬೈಲಹೊಂಗಲ್.
ಬಿಡಿ ಬಿಡ್ರಿ. ಅಯ್ಯೋ ಏನು ಬರೋ.
ಸಿ ಟಿ ರವಿನೇ ಉಳಿಸೋಲಕ್ಕಾಗಲಿಲ್ಲ ರೀ.
ಐದು ಕಿಲೋ ಬಂಗಾರ.
ಸರ್, ಈಗ ಆ, ಪ- ಕೂಡಲ್ ಸಂಗಮ್ ಸ್ವಾಮೀಜಿ ಅವರು ಸಪೋರ್ಟ್ ಮಾಡಿದ್ದಕ್ಕೆ ನನಗೆ ಬಹಳ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ.
ಯಾರು? ಹೌದ್ರಿ, ಅದಕ್ಕೆ ಆ ನೋವಿಗೆ ನಾ ಏನು ಮಾಡಲಿ? ಏನು ಅಮೃತಾಂಜನ್ ಕೊಡಲೆ, ಏನು ಜಂಡು ಬಾಮ್ ಕೊಡಲೆ?
ಒಬ್ಬರು ಸಮಾಜದ ಸ್ವಾಮೀಜಿಯಾಗಿ, ಒಬ್ಬರು ಸಮಾಜದ ಸ್ವಾಮೀಜಿಯಾಗಿ ಒಂದು ಒಬ್ಬ ವ್ಯಕ್ತಿ ಪರವಾಗಿ ನಿಲ್ಲುವಂಥದ್ದು.
ಹಾಂ, ಒಬ್ಬ ವ್ಯಕ್ತಿ ಸಲ ಈ ಇವ್ರ ಪರವಾಗಿ ನಿಂತಿಲ್ಲ ಏನ್ರು? ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪರವಾಗಿನೂ ಇವರು ಹಿಂಗೆ ಮಾತ್ರ ಬ್ಯಾನಿ ಆಗ್ಲಕತ್ತೈತಾರ ಅವ್ರಿಗೆ. ಸಮಾಜಕ್ಕೆ ಮೋಸ ಮಾಡ್ತಾರಲ್ಲ, ಟೂ ಎ ಕೊಡಿಸ್ಬಿಡ್ತೀವಿ ಅಂತಂದ್ರಲ್ಲ, ನಮ್ಮ ಸರ್ಕಾರ ಬಂದು ಒಂದು ತಿಂಗಳದಾಗ ಕೊಡಿಸ್ತೀವಿ ಅಂದಿದ್ರು, ಯಾಕೆ ಕೊಡಿಸ್ಲಿಲ್ಲ? ನಾವು ಟೂ ಡಿ ಏರಿ ಕೊಟ್ಟಿವ್ರಿ, ನೀವೇನು ಕೊಟ್ರಪ್ಪ? ಇಲ್ಲ ಅಂತ ಹೇಳೋದಿತ್ತು. ಸಿ ಎಮ್ ಬಲ್ಲಿ ಕರ್ಕೊಂಡೋಗಿ ನಾವು ಕೊಡೆ ಕೊಡುವಾಗಲ್ಲ. ಏನು ಹೇಳಿದ್ರು? ಹಿಂದೂಗಳು ಯಾರೇ ಮೀಸಲಾತಿ ಕೇಳಿದ್ರೆ ಸಂವಿಧಾನ ವಿರುದ್ಧ, ಮುಸ್ಲಿಮ್ರು ಕೇಳಿದ್ರೆ ಇವತ್ತು ನಾಲ್ಕು ಪರ್ಸೆಂಟ್ ನೀವು ಗುತ್ತಿಗೆಯಲ್ಲಿ ಕೊಟ್ಟಿರಿ, ಅವರಿಗೆ ಟೂ ಬಿ ಅಂತ ಸಪ್ರೇಟ್ ನಾಲ್ಕು ಪರ್ಸೆಂಟ್ ಕೊಟ್ಟಿರಿ, ಅದು ಕೊಳ್ಳಕ್ಕೆ ಬರೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ. ಕೊಟ್ಟರೆ ಹೆಂಗಪ್ಪ ಸಿದ್ದರಾಮಯ್ಯನವರೇ? ನಮಗೆ ಸಂವಿಧಾನ ವಿರೋಧಿ ಅಂತಾರೆ ಲಿಂಗಾಯತರು, ಮರಾಠರು, ಜೈನರು ಇವರೆಲ್ಲ ಕೇಳಿದ್ರೆ ಏನಂತಾರೆ? ಇವತ್ತು ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಬರೀ ಮುಸಲ್ಮಾನರದ್ದು ಐತೇನ್ರಿ? ಅಲ್ಲಿ ಜೈನರದಾರ, ಅಲ್ಲಿ ಪಾರ್ಸಿಗಳದಾರ, ಅಲ್ಲಿ ಸಿಖ್ರದಾರ, ಅಲ್ಲಿಂದ ನಮ್ಮ ಯಾರು ಜ ಇವತ್ತು ಅದ್ರ ಕ್ರಿಶ್ಚಿಯನ್ರು ಅದಾರ. ಆ ಜಮೀರ್ ಅಹ್ಮದ್ ಖಾನು ಇಲ್ಲಿ ಬೆಳಗಾವಿ ಅಧಿವೇಶನದಲ್ಲೇ ಏನು ಮಾಡಿದ್ರು, ಒಂದು ಸರ್ಕ್ಯುಲರ್ ತೆಗೆದಿದ್ರು. ಏಯ್ಟಿ ಪರ್ಸೆಂಟ್ ಮುಸ್ ಏನು ಬರ್ತಾವಲ್ಲ ಅಲ್ಪಸಂಖ್ಯಾತ ಇಲಾಖೆದ್ದು ಡೆವಲಪ್ಮೆಂಟದ್ದು, ಏಯ್ಟಿ ಪರ್ಸೆಂಟ್ ಮುಸ್ಲಿಮರು, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರು, ಟೆನ್ ಪರ್ಸೆಂಟ್ನಾಗ ಜೈನರು, ಸಿಖ್ರು, ಪಾರ್ಸಿಗಳು, ಬೌದ್ಧರು ಮಾಡಿದ್ದೆ. ಅದಕ್ಕೆ ನಾ ಜಗಳ ತೆಗೆದೆ. ಯಾವ ಬೇಕಾದ ಅಲ್ಪಸಂಖ್ಯಾತ ಒಬ್ಬ ಜೈನರವ್ ಮೊದಲು ಅರ್ಜಿ ಕೊಟ್ಟಂದ್ರೆ ಅವನದು ಕ್ಲಿಯರ್ ಆಯ್ತು. ಅದು ಇಲ್ಲ ತ ಏಯ್ಟಿ ಪರ್ಸೆಂಟ್ ಅವ್ರು ರಿಸರ್ವ್ ಆತ, ರಿಸರ್ವೇಷನ್ದಾಗ ರಿಸರ್ವೇಷನ್. ನಾ ಅಲ್ಲಿ ಜಗಳ ತೆಗೆದು ವಿಧಾನಸಭೆ ಅವನಿಗೆ ನಮಗೆ ಜಗಳ ಆಯಿತು ಜಮೀರ್ ಅಹಮದ್ ಖಾನ್ಗೆ. ಮರುದಿವಸ ಅಧಿಕಾರಿಗಳ ಸಭೆ ತೆಗೆದು ಅದು ವಾಪಸ್ ತಗೋತೀನಂತ. ಇವತ್ತು ನೋಡ್ರಿ, ಬಿಜಾಪುರಕ್ಕೆ ಐವತ್ತು ಲಕ್ಷ ರೂಪಾಯಿ ಒಂದು ಜೈನ್ ಬಸ್ದಿಗೆ ಇವತ್ತು ರೊಕ್ಕ ಕೊಟ್ಟರು. ಎದ್ರ ತಳಗ ಅಲ್ಪಸಂಖ್ಯಾತ ಇಲಾಖೆ. ಮೊದಲು ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಅವ್ರು ಮುಸ್ಲಿಂ ಕಾಲನಿ ಬಿಟ್ಟರೆ ಎಲ್ಲೂ ಡೆವಲಪ್ಮೆಂಟ್ ಮಾಡ್ತಿರಲಿಲ್ಲ. ಈಗ ನಾ ಬಿಜಾಪುರ್ನಾಗ ಎಲ್ಲ ಜೈನ್ ಕಾಲನಿಗಳು, ಕ್ರಿಶ್ಚಿಯನ್ ಕಾಲನಿ ಎಲ್ಲ ಸಿ ಸಿ ರೋಡ್ ಮಾಡೀನಿ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸ್ಲಿಮ್ರಲ್ಲ. ಇದನ್ನೆಲ್ಲ ಮಾತಾಡೋದ ಕೂಡಲೇ ಆ ವಿಜಯೇಂದ್ರನ ಚೇಲಗಳು, ನಾ ಶ ಇವನು ಜಮೀರ್ ಅಹ್ಮದ್ ಖಾನ್ ಆಫೀಸಿಗೆ ಹೋಗಿದ್ದೆ, ಚಹಾ ಕುಡಿದೆ ಆತ. ಚಹಾ ಏನು ಜಮೀರ್ ಅಹ್ಮದನ ಮನಿದಲ್ಲ, ಕರ್ನಾಟಕ ಸರ್ಕಾರದಾಗ ಮಂತ್ರಿಗಳಿಗೆ ಒಂದು ಇದು ಇರ್ತದೆ ಪ್ರೋಟೋಕಾಲ್. ಯಾರೇ ಆಫೀಸರ್ ಬರಲಿ, ಎಮ್ ಎಲ್ ಎ ಬರಲಿ, ಅವ್ರಿಗೆ ಚಹಾ ಕಾಫಿ ಕುಡಿಸ್ಲಾಕ ಅಲೌನ್ಸ್ ಇರ್ತದೆ, ಅದ್ರಾಗ ಕುಡ್ಸ್ಯಾರ. ನಾ ಹೋಗಿದ್ದೆ ಅದ್ರ ಸಲಾಗಿ ಜೈನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಅವ್ರಿಗೆ ಮೀಸ್ ಏನೋ ಅವ್ರಿಗೆ ಸಿಗ್ಬೇಕಾದ ಸೌಲಭ್ಯ ಇತ್ತು. ಇವತ್ತು ನಮ್ಮಲ್ಲಿ ಮನೆ ಕಟ್ ಮಾಡಿದ್ರು, ಒಂದು ಸಾವಿರ ಮನೆ ಮತ್ತೆ ಕೊಡ್ತೀನಿ ಅಂತ ಹೇಳಿದ್ರು. ನೋಡ್ರಿ, ಅವ್ನು ಮುಸ್ಲಿಂ ಆಪ್ ಮಂತ್ರಿ ಅದಾನಂತ ಹೇಳಿ ನಾವು ನಮ್ಮ ಸಮುದಾಯಕ್ಕೆ ಸಿಗುವಂಥ ಸೌಲಭ್ಯಗಳನ್ನು ಅನ್ಯಾಯ ಆದಾಗ ನಾವು ಕೇಳೇಬೇಕು, ತರೇಬೇಕು. ಆದರೆ ಇದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿಕೊಂಡು ಅದೇ ಫೋಟೋ ಹಾಕ್ತಾರೆ ಮೇಲೆ ಮೇಲೆ ಮಕ್ಕಳು ವಿಜಯೇಂದ್ರನ ಚೀಲಗಳು. ಹಲ್ಕ ಕೆಲಸ ಬಿಡ್ರಿ, ಚೆಂದ ಅವ್ರು ಭೇಟಿಯಾಗಿ ಬರ್ತಾರೆ ರೀ.
ಇಲ್ಲ, ರಾತ್ರೋರಾತ್ರಿ ಹೋಗಿ ಭೇಟಿಯಾಗಿ ಬರ್ತಾರೆ.
ಅವರು ಅವ್ರು ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿನೇ ಈಗ ಇವ ಏನು ಯಾವುದು ಜನಾಕ್ರೋಶ ಏನೈತಲ್ರಿ, ರಾತ್ರಿ ಡಿ ಕೆ ಶಿವಕುಮಾರ್ ಕೂಡ ಹೋಗಿ ಅವ್ರ ಪ್ರಕಾರನೇ ನಕಾಶಿ ಒಳಗೆ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು ಬಂದಿರ್ತಾರೆ. ಇವ್ರು ಹೇಳ್ತಾರೆ ನಾವು ಭಾಳ ಸಾಚ ಇದ್ದೀವಿ, ನಾವು ಭಾಳ ಇದು ಇದೀವಿ, ಜನ ಭ್ರಷ್ಟಾಚಾರ ಬಗ್ಗೆ vijayendra ಮಾತಾಡ್ತಂತ. ಅವನೇ ಅವ್ರ ಅಪ್ಪನ ನಕಲಿ ಸಹಿ ಮಾಡ್ಯಾನ. ನಾ ಮಾಡಿಲ್ಲ ಅಂತ ಹೇಳಿದವ, ಚೆಕ್ಕದಾಗ ರೊಕ್ಕ ತಿಂದಿಲ್ಲ ಅಂತ ಹೇಳಿ ಅದು ಹೇಳೋದೇ ಇಲ್ಲ, ನೀವು ಕೇಳೋದೇ ಇಲ್ಲ. ಅವ್ನಿಗೆ ಏನು ಮಾಡ್ತೀರಿ ಪಾಪ.
Yes
Yatnal ಜ ಇದು ಏನು vijayendra ಜನಾಕ್ರೋಶಕ್ಕೆ ಭಾರೀ ಜನ ಬೆಂಬಲ, ಡ್ಯಾನ್ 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 ಅಂತ ಹೊಡಿತೀರಿ, ಏನು ಮಾಡೋದು ನಾಡ ಚಾ.
thank you sir. Belagavi ಜಿಲ್ಲೆಗೆ ಬಂದಿದ್ದೀರಿ, ಸವದತ್ತಿ ಯಲ್ಲಮ್ಮ ಪೂಜೆ, ವಿಶೇಷ ಪೂಜೆ.
ಏ ಇಲ್ಲ, ಹಂಗೇನಿಲ್ಲ ನೋಡ್ರಿ, ಎಲ್ಲೆಲ್ಲಿ ಬರ್ತೈತೆ ಅಲ್ಲಿ ದರ್ಶನ ತೊಗೊಂಡು ಹೋಗೋದು. ರೇಣುಕಾ ಯಲ್ಲಮ್ಮ ನಮ್ಮ ಮನೆ ದೇವ್ರು ಮೊದಲೇನಿಂದು, ಯಾಕಂದ್ರೆ ನಮ್ಮ ಹಿಂದೆ ಬಸ್ಸುಗಳಿದ್ದು ರೇಣುಕಾ ಟ್ರಾವೆಲ್ಸ್ ಅಂತೇಳಿ.
ಸರ್, ಆಡಿಯೋ ರೀ
ಅದಕ್ಕೆ ಇವತ್ತು ಇಲ್ಲಿ ನಮ್ಮ ಬೈಲಹೊಂಗಲ್ ತಾಲೂಕಿನಲ್ಲಿ ಕಾರ್ಯಕ್ರಮ ಇತ್ತು, ಅದು ಮುಗಿಸ್ಕೊಂಡು ಎಲ್ಲಮ್ಮನ ದರ್ಶನ ತೊಗೊಂಡು ಹೋಗೋದು ಬಿಜಾಪುರ.
ಹ್ಞೂ ಈಗ ಹೋಗುವಾಗ ಬೆಳವಡಿ ಮಲ್ಲಮ್ಮ ಕಡೆ ಹೋಗ್ತೀರಿ ಆಮೇಲೆ?
ಹ್ಞೂ ಬೆಳವಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ ಅವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು, ನಮಗೆಲ್ಲ ಆದರ್ಶ ಅಲ್ರಿ.
ಹಾಂ ಹಾಂ
ನಮಗೆ ಔರಂಗಜೇಬ ಯಾವ ಸೊಳೆ ಮಗ ಅಕ್ಬರ್ ಅವ್ರು ಯಾರೂ ಅಲ್ಲ.
ಕ್ರಾಂತಿ ನೆಲದ ಕ್ರಾಂತಿ ನೆಲದಿಂದ ಈ ಪ್ರವಾಸ ಸರ್ ವಿಶೇಷ.
ಹಾಂ, ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಇವರೆಲ್ಲ ಇಲ್ಲಿ ಹುಟ್ಟಿದಂಥ ಪುಣ್ಯಭೂಮಿ ಬೆಳಗಾವಿ ಜಿಲ್ಲೆ. ಅದಕ್ಕೆ ಇಲ್ಲಿದಿಂದಲೇ ನಮ್ಮ ಹೋರಾಟ ಕ್ರಾಂತಿ ಪ್ರಾರಂಭ ಆಗಿದ್ದು ಇಲ್ಲಿದಿಂದ.
ಸ್ಟಾರ್ಟ್. ಹಾಂ,
ಮೊದಲನೇದು ಭಿನ್ನ ಮತ ನೀವು ಅಂತೀರಿ, ನಾವು ಪಕ್ಷದ ನಿಷ್ಠಾವಂತರು ಬೆಳಗಾವಿಯಲ್ಲೇ ಸಭೆ ಮಾಡಿದ್ವಿ.
ಓಕೆ, ಹಾಂ
ರಮೇಶ್ ಜಾರಕಿಹೊಳಿ ಅವರು ನಾವು ಎಲ್ಲರೂ ಇಲ್ಲೇ ಸಭೆ ಮಾಡಿನೇ ನಾವು ಯಶಸ್ವಿ ಆಗಿದ್ವಿ.
ಹಾಂ
ಉಚ್ಚಾಟನೆ ಮಾಡಿರ್ಬೋದು, ಈ ನಾವು ಸ್ವಲ್ಪ ದಿವ್ಸನಾಗ ಅವರು ಉಚ್ಚಾಟನೆ ಮಾಡೋ ಕಾಲ ಬರ್ತೈತಿ.
ಹಾಂ
ಯಾರು?
ಜನರಿಂದ
ಓಕೆ.
ಹೈಕಮಾಂಡ್ ಅವ್ರನ್ನ ತಲೆ ಮ್ಯಾಗ ಕುಂಡ್ಸ್ಕೊಂಡಿರ್ಬೋದು, ಆದ್ರೆ ಜನ ತಲೆ ಮ್ಯಾಗ ಕುಂಡ್ಸ್ಕೋಬೇಕಲ್ಲ.
ಅಲ್ಲ, ಮಹಾರಾಷ್ಟ್ರದ ಬಿಜೆಪಿ ಒಂದು ಮುಖಂಡರು ಹೇಳುವ ಪ್ರಕಾರ ಮತ್ತೆ ಯತ್ನಾಳ್ ಅವರು ವಾಪಸ್ ಬಿಜೆಪಿಗೆ ಬರ್ತಾರೆ ಹಾಗೆ ಅಂತೇಳಿ ಒಂದಿಷ್ಟು ಅಧಿವೇಶನ ಮುಗಿಲಿ ನಾವು ಮಾತಾಡ್ತೀವಿ ಅಂತ.
ನಾವಂತೂ ಈ ಕುಟುಂಬದಿಂದ ಬಿ ಜೆ ಪಿ ಹೊರಗೆ ಬರುತ್ತನ ನಾವು ಬರೋದಿಲ್ಲ ಬಿ ಜೆ ಪಿಗೆ.
ಹಾಂ ಹಾಂ
ಎಲ್ಲಿ ಕೆಲಸ ಐತಿ? ಏನು vijayendra ಮುಖ್ಯಮಂತ್ರಿ ಮಾಡ್ಲಕ್ಕ ಅವನ vijayendra ನ ಮಗ ಅಥವಾ ರಾಘವೇಂದ್ರ ಯಡಿಯೂರಪ್ಪನ ಮಗನ ರಾಜ್ಯ ಅಧ್ಯಕ್ಷ ಮಾಡ್ಲಕ್ಕೆ ಬರ್ಬೇಕೇನ? ಮೊದಲು ಏನು ಪ್ರಧಾನಮಂತ್ರಿಗಳು ಹೇಳ್ಯಾರಲ್ರಿ, ವಂಶವಾದ ಭ್ರಷ್ಟಾಚಾರ ಅಡ್ಜಸ್ಟ್ಮೆಂಟ್ ನೈ ಚಲಾಗ.
ಹ್ಞೂ ಹಾಂ
ಕರ್ನಾಟಕದಾಗ ಅದನ್ನು ಮಾಡಿ ತೋರಿಸಲಿ, ಅಲ್ಲಿ ನೋವು
ಮೇದಲ್ಲಿ ತಮ್ಮ ಅಭಿಮಾನಿಗಳು ದೊಡ್ಡದಾದಂಥ ಸಭೆಯನ್ನು ಮಾಡ್ತಾ ಇದ್ದಾರೆ ಬಿಜಾಪುರದಲ್ಲಿ.
ಸರ್
ಬಹಳ ದೊಡ್ಡದಾದಂಥ ಸಮಾವೇಶ ಮಾಡಬೇಕು ಯತ್ನಾಳ್ ಅವರ ಪರವಾಗಿ ಅಂತ.
ನೋಡ್ಬೇಕು. ನಾ ಏನೇನು ಆಗ್ತೈತಿ ನೋಡ್ಬೇಕು ರೀ.
ಹಾಂ
ಈಗೇನು ಭಾಳ ಗಡಿಬಿಡಿ ಇಲ್ಲ, ಇನ್ನೂ ಮೂರು ವರ್ಷ ಐತಿ ಎಲೆಕ್ಷನ್.
ಹಾಂ
ಈಗ ಎಲ್ಲ ಮಾಡಿ ಖಾಲಿ ಕೈ ಮಾಡ್ಕೋದಿಲ್ಲ, ಅದು ಚುನಾವಣೆ ಬರಲಿ.
ಹಾಂ
ಸರ್ ನಿಮ್ಮ ಪರವಾಗಿ ಮಾತಾಡೋಂಥ ಸ್ವಾಮೀಜಿಗಳನ್ನ ಮಠದಿಂದ ಅಂದ್ರೆ ಅವ್ರನ್ನ ತೆಗಿಬೇಕು
ಹಾಂ ಸರಿ.
ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ವಿಜಯಾನಂದ
ಅಂತೇಳಿ ಬದಲಾವಣೆ ಮಾಡಬೇಕು ವಿಜಯಾನಂದ.
ಕಾಶ್ಯಪ್ನವರು ನಿನ್ನೆ ಮಾತಾಡ್ತಾರೆ,
ನೋಡ್ರಿ, ಹನ್ ಹಂದಿಗಳ ಬಗ್ಗೆ ಮಾ ನಾನು ಪ್ರಶ್ನೆ ಕೇಳ್ಬೇಡ. ಹಂದಿ ಇದ್ದಂಗೆ ಅದು. ಇದೇ ಕೂಡಲ ಸಂಗಮ ಸ್ವಾಮಿಗಳ್ನ ಯಾರ್ಯಾರು ದಿಲ್ಲಿ ಕರ್ಕೊಂಡು ಹೋಗ್ಯಾರ ಅವ್ರ ಮಕ್ಕಳಿಗೆ ಅವ್ರ ಹೆಂಡ್ರಿಗೆ ಟಿಕೆಟ್ ಕೊಡಲಿಕ್ಕೆ? ನಾವು ಒಮ್ಮೆರೆ ಯಾರು ಬಿ ಜೆ ಪಿ ನಾಯಕರ ಬಳಿ ಕರ್ಕೊಂಡು ಹೋಗಿನ, ನನಗೇನು ಮಂತ್ರಿ ಮಾಡಿರಿ ಅಥವಾ ನಮ್ಮದು ಕೂಡಲ ಸಂಗಮ ಸ್ವಾಮಿಗಳ ಸಂಬಂಧ ಮೀಸಲಾತಿ, ನನ್ನ ಬ ರಾಜಕೀಯ ಭವಿಷ್ಯಕ್ಕಾಗಿ ಕೂಡಲ ಸಂಗಮ ಸ್ವಾಮಿಗಳನ್ನ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ. ಅದು ಲಕ್ಷ್ಮೀ ಹೆಬ್ಬಾಳ್ಕರು ಉಪಯೋಗ ಮಾಡ್ಕೊಂಡಾರ, ವಿನಯ್ ಕುಲಕರ್ಣಿನೂ ಮಾಡ್ಕೊಂಡಾನ, ಯಾವ ಎಂದ ಹಂದಿ ನಿಮ್ಗೆ ಹೇಳೈತ್ಲ ಹಂದಿನೂ ಮಾಡ್ಕೊಂಡೈತಿ ಅಂತ ಅಯೋಗ್ಯರು.
ಸರ್, ನಿಮ್ಗೆ ಆಫರ್ ಇತ್ತು ಮಂತ್ರಿ ಮಾಡ್ತೀವಿ ಅಂತ ಹೇಳಿ, ಹೋರಾಟ ಬಿಟ್ಟು ಬರ್ರಿ ಅಂತ ಹೇಳಿ.
ನನಗನೇ ಅವಶ್ಯ ಇಲ್ರಿ. ಮಂತ್ರಿಯಾಗಿ ಏನು ಮಾಡಂಗಿದೀವಿ? ಈ ಮಂತ್ರಿ ಇಲ್ಲಾರ್ದೇ ಇಷ್ಟು ಪವರ್ಫುಲ್ ಅದೀವಿ. ಮಂತ್ರಿ ಆದ್ರೆ ಏನು ಸುಮ್ಮ ಅವ್ನು ಸಿ ಎಮ್ ಮನೆ ಮುಂದೆ ದಿನ ಮುಂದೆ ಹೋಗಿ ಸರ್ ಸರ್ ಅನ್ಬೇಕು. ಬೊಮ್ಮ ಮನೆಗೆ ಬರ್ತಿದ್ರು ಕೆಲವು ಮಂತ್ರಿಗಳು, ಏಯ್ ನಡೆಯಲೇ ಹತ್ತಿದ್ರು. ಎಷ್ಟು ಹತ್ತು ಗೌರವ ಕಳ್ಕೊಂಡು ನಾ ರಾಜಕಾರಣ ಮಾಡಿಲ್ಲ.
ಒಂದು
ಅದೇನು ಅವಶ್ಯನೂ ಇಲ್ಲ. ಅಷ್ಟು ಗೌರವ ಗೌರವ ಕಟ್ಕೊಂಡು ಅದು ಮಂತ್ರಿಯಾಗಿ ಒಂದಿಟ್ಟು ಲೂಟಿ ಮಾಡಿ ನಮಗೇನು ಅಷ್ಟು
ಈಗ ಪಂಚಮಸಾಲಿ ಶ್ರೀಗಳು ನಿಮ್ಮನ್ನ ಅಂದ್ರೆ ನಿಮ್ಮ ಪರವಾಗಿ ಮಾತಾಡಿದ್ದಕ್ಕೆ ಅವ್ರನ್ನ ಪೀಠದಿಂದ ಪೀಠದಿಂದ ತೆಗಿ ತೆಗಿಬೇಕು ಅನ್ನೋ
ಏನು ತಪ್ಪೇನಾಯ್ತು ರೀ? ಯಾವ್ರಿ ಅವ ತೆಗ್ಯಾವ?
ನಾವು ಒರಿಜಿನಲ್ ಪಂಚಮಸಾಲಿ, ನಾವು ಸಂಘಟನೆ
ಸ್ವಾಮಿಗಳು ನಮ್ಮ
ನಿನ್ನೆ
ಕಟ್ಟಿದ್ವಿ.
ತಂದೆಯವರ ಎಲ್ಲ ಕೂಡಿ ಕಟ್ಟಿದ್ದು
ಸಭೆ ಕೂಡ ಆಗಿದೆ ಸರ್. ಸಭೆ ಮಾಡಿ ಸ್ವಾಮೀಜಿಗೆ ನಾವು ತಿಳುವಳಿಕೆ ಹೇಳ್ತೇವೆ, ಹೇಳದಿದ್ರೆ ನಾವು ಮುಂದಿನ ನಿರ್ಧಾರವನ್ನ ಕೈಗೊಳ್ತೀವಿ ಅಂತ ಹೇಳಿದ್ರು.
ತಗೋತ ಹೇಳ್ರಿ, ಯಾವ ಮಗ ಬೇಡ ನಾನು. ಅವ್ರ ಹಿಂದಿದ್ದರೆ ಯಾರು ಇದ್ರೆ ತಗೋಬೇಕಲ್ಲ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯತ್ನಾಳ್ ಅವರು ಏನು ಗೆದ್ದು ಬರ್ಲಿ, ಅದನ್ನ ತಿರುಕನ ಕನಸನ್ನ ಕಾಣ್ತಿದ್ದ ಅಂತೇಳಿ ವಿಜಯಾನಂದ
ಸಿ ಎಂ ಅವರು
ನೀವು ಆ ಹಂದಿಯ ಪ್ರ ಪ್ರಶ್ನೆಗಳಿಗೆ ಉತ್ತರ ಹೇಳುವುದಿಲ್ಲ, ದಯವಿಟ್ಟು ಕೇಳಬೇಡ್ರಿ.
ಸರ್. ಈಗ
ನೀವು ಅಂತಹ ಹಂದಿಗಳದ್ದು ಯಾಕೆ ಕೇಳ್ತೀರಪ್ಪ? ನಿಮ್ಗೆ ಯಾರು vijayendra ಹೇಳಿ ಕಳ್ಸ್ಯಾನ? ಯಾಕಿಂಥ ಪ್ರಶ್ನೆ ಕೇಳಕತ್ತೀರಿ ನೀವು?
ಸರ್, ನಿಮ್ಮ ಸಮಾಜದವ್ರವರು, ನಿಮ್ಮ ಸಮಾಜದವ್ರು
ಏ ಇರಲ್ಲಕ್ಕದು ಏನು ಸಮಾಜಕ್ಕೆ ಅಷ್ಟೇ ನಾ ಸೀಮಿತ ಇಲ್ಲ. ಈ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ನಾ ಜನಪ್ರತಿನಿಧಿಯಾಗಿ ಕೆಲಸ ಮಾಡೀನಿ. ಯಾರೋ ಯಾರು ಮಾತಾಡ್ಯಾರಿ ಇವತ್ತು ಹಾಲು ಮತಕ್ಕೆ ಎಸ್ ಟಿ ಸೇರಿಸ್ಬೇಕಂದಿದ್ದು, ಏಳುವರೆ ಪರ್ಸೆಂಟ್ ಮಾಡಬೇಕು ವಾಲ್ಮೀಕಿ ಹಿಂದುಳಿದ ಜನಾಂಗಕ್ಕೆ. ಇವತ್ತು ತಳವಾರ ಇವು ನಮ್ಮ ಏನು ಅಂಬಿಗ ಇವರೆಲ್ಲರನ್ನೂ ಎಸ್ ಟಿಗೆ ಸೇರಿಸ್ಬೇಕಂತೇಳಿ ಯಾ ಬೊಮ್ಮಾಯಿ ಮಾ ಅಲ್ಲಿ ಸಿಂದಗಿ ಮತಕ್ಷೇತ್ರದಾಗ ವಚನ ಕೊಟ್ಟರು, ನಾ ಸೇರಿಸ್ತೀನಿ ಅಂತೇಳಿ.
ಅಂಬಿಗ
ಅಲ್ಲಿ ಹೋಗಿ ಅಲ್ಲಿ ಬೇರೆ ನಾಟಕ ಚಾಲು ಮಾಡಿದ್ರು. ಅವಾಗ ನಾನೇ ಬೊಮ್ಮಾಯಿಗೆ ಕೇಳ್ದೇನೆ, ಇಲ್ಲಾಂದ್ರೆ ಅದು ಸೇರಿಸ್ತಿದ್ದೆ ಇಲ್ಲ ಎಸ್ ಟಿ.
ನಿಜ
ಹಾಗಾಗಿ ನಾನು ಒಂದಲ್ಲ ಒಂದು ಜಾತಿಗೆ ಸೀಮಿತ ಇದ್ದೇನೆ. ನಾ ಎಲ್ಲರಿಗೂ ಸಮಸ್ತ ಹಿಂದೂಗಳ ಪ್ರತಿನಿಧಿಯಾಗಿ ಕೆಲಸ ಮಾಡೀನಿ. ಹಂದಿಗಳ ಬಗ್ಗೆ ನೀವು ಪ್ರಶ್ನೆ ಕೇಳಬೇಡ.
ಸರ್, ಬಿಜೆಪಿಯಲ್ಲಿ ಸರ್
ಸರ್, ಯತ್ನಾಳ್ ಅವರ ಮುಂದಿನ ನಡೆ ಏನು ಸರ್? ಅಂದ್ರೆ ಈಗ
ಹಾಂ,
ಬಿಜೆಪಿಯಲ್ಲಿ ವಚನ ಭ್ರಷ್ಟರಿದ್ದಾರೆ ಅಂತಾರೆ ಸರ್.
ಯತ್ನ
ಹಾಗಾದ್ರೆ ಬಿಜೆಪಿಯಲ್ಲಿ ಇರೋರೆಲ್ಲ ವಚನ ಭ್ರಷ್ಟರು ಅಂತೀರಾ ಸರ್?
ಯಾರೇ ನಾವ್ಯಾಕೆ ಅಲ್ಲಕ್ಕೆ ಹೋಗ್ರಿ, ನೀವು ಹತ್ತೀರಿ. ನೀವು ಮಾಧ್ಯಮದವ್ರು ಏನಾರು ಅನ್ಕೋತ್ಕೊಂಡ್ರಿ, ನಾ ನನ್ನ ಬಾಯಿಯಿಂದ ಹೇಳಿದ್ರತ್ತ ನೀವು ಅನ್ಸಲಕ್ಕೆ ಹೋಗ್ಬಾರ್ದು.
ಸರ್, ಈಗ ರಾಜ್ಯ ಪ್ರವಾಸ ಆರಂಭ ಆಗಿದೆ ಸರ್, ಇನ್ನು ಮತ್ತೆ ಪ್ರತ್ಯೇಕವಾಗಿ ಇನ್ನೊಂದ್ಸತಿ ಏನಾದ್ರು ಮಾಡ್ತೀರಾ?
ಸರ್ ಈಗ
ಈಗಂತೂ ಇದು ರಾಜಪ್ರವಾಸನೇ ಅಲ್ರಿ.
ಹ್ಞೂ
ಈ ಅಭಿಪ್ರಾಯ ತೊಗೊಳಕತ್ತೀವಿ. ನೀನು ಹುಬ್ಳ್ಯಾಗ ನೋಡ್ರಿ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ನನ್ನ ನಾಯಕತ್ವ ಒಪ್ಕೋತಿರಲ್ಪ ಅಂದ್ರೆ ಇಡೀ ಸಭೆನೇ ಎಸ್ ಆತು. ಅಲ್ಲಿ ಒಬ್ಬ ಶಿಸ್ತು ಸಮಿತಿ ಅಧ್ಯಕ್ಷ ಬಂದು ಕೂತಿದ್ದ ರಾಜ್ಯದ್ದು. ಆ ವಾತಾವರಣ ನೋಡೋದ, ಆ ಶಿಸ್ತು ಸಮಿತಿ ಅಧ್ಯಕ್ಷ ಸರಿಯಾಗಿ ವರದಿ ಮಾಡಲಿ, ಹಾಂ ಏನು ವಾಸ್ತವ ಏನೈತೆ ಕರ್ನಾಟಕದ್ದು ಹೇಳಿ.
ಹಾಂ ಏನಿದೆ ಅದು? ಹಾಂ
ಒಂದು ಕುಟುಂಬದ ಹಿಂದೆ ಕರ್ನಾಟಕದಲ್ಲಿ ಬಿ ಜೆ ಪಿ ಅಥವಾ ಹಿಂದೂಗಳಿಲ್ಲ. ಹಿಂದೂಗಳು ಮನಸ್ಸು ಮಾಡಿದ್ರೆ ಎಂತೆಂಥ ಪಕ್ಷಗಳಿಗೆ ಮಾಡಿಕೊಡ್ತಾರೆ. ಈ ರಾಜ್ಯದಲ್ಲಿ ಏನು ತಿಳ್ಕೊಂಡಾರ, ಯಡಿಯೂರಪ್ಪನ ಫೋಟೋ ಅವನ ಮಗನ ಫೋಟೋ ಹಾಕ್ಕೊಂಡ್ರೆ ಕರ್ನಾಟಕದಲ್ಲಿ ಜನ ಓಟ್ ಹಾಕ್ತಾರೆ. ಅದು ಹೋಯ್ತದ ಕಾಲ. ಇವರು ಮಹಾಭ್ರಷ್ಟರು ಅದಾರೆ, ಲೂಟಿ ಮಾಡ್ಯಾರೆ. ಅಷ್ಟು ರೈತ ನಾಯಕ ಇದ್ದವ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನ? ಇನ್ನತನ ನಾನು ಹಾಕಿದ ಸವಾಲು ಉತ್ತರ ಕೊಟ್ಟಿಲ್ಲ. ನೀನು ಲಿಂಗಾಯತ ಅಲ್ಲ ಅಂತ ಹೇಳೀನಿ, ನಾ ಲಿಂಗಾಯತ ಇದ್ದೇನೆ ಅನ್ನೋದು ಪ್ರೂಫ್ ಮಾಡ್ದ? ಇಲ್ಲ. ಕರೋನಾದಾಗ ಲೂಟಿ ಮಾಡಿ ಅಂತ ಹೇಳಿದೆ, ಅದಕ್ಕೆ ಪ್ರೂಫ್ ಮಾಡ್ದ? ಇಲ್ಲ.
ಸ್ವಿಸ್
ಡಿ ಕೆ ಶಿವಕುಮಾರು ನನ್ನ ಭಿಕ್ಷೆಯಿಂದ ನೀನು ಎಮ್ ಎಲ್ ಎ ಆಗಿನಿ ಅಂದೆ. ಏ ನಾ ಆಗಿಲ್ಲೋ, ನನ್ನ ಬಿ ಜೆ ಪಿ ತಾಕತ್ ಮ್ಯಾಗ ಆಗಿನಂತ ರಾಜೀನಾಮೆ ಕೊಟ್ಟು ನಮ್ಮ ನಿಂದಿರ್ತೀನಂತ ಸವಾಲು ಹಾಕದ? ಇಲ್ಲ. ವಾಲ್ಮೀ ಇದೆ ನಮ್ಮ ಇದರಲ್ಲಿ ಮೂಡಾದಲ್ಲಿ ನಾನು ಪಾದಯಾತ್ರೆ ಮಾಡಿ ಮೈಸೂರು ಮುಟ್ಟೋದ್ರೊಳಗಾಗಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತೀನಿ ಅಂದ್ರೆ ಎಲ್ಲಿದೆ ರಾಜೀನಾಮೆ? ಅದಕ್ಕೆ ಇವೆಲ್ಲ ಅಡ್ಜಸ್ಟ್ಮೆಂಟ್. ಈಗೆಲ್ಲ ಆಕ್ರೋಶ ಐತೇನೋ. ಮೊದಲು ನೀ ಮಹಾ ಭ್ರಷ್ಟದಿ, ಈ ಸಿದ್ದರಾಮಯ್ಯ ಅವ್ರಿಗೆ ಏನು ಬೈತಿ? ನಿನ್ನ ಲೂಟಿ ಮಾಡಿದ್ದನ್ನೇ ಇವತ್ತು ಯಾವ ಹೋರಾಟ ಸಕ್ಸಸ್ ಆಗ್ಯಾವ ವಿಜೇಂದ್ರನು? ಜನಾಕ್ರೋಶ ಆಗ್ತದೆ. ಜನಾಕ್ರೋಶ ಅಲ್ಲ, ನಿಮ್ಮ ಕುರ್ಚಿ ಆಕ್ರೋಶ ಆಗಿದೆ ನಿಮ್ಮ ಅಪ್ಪ ಮಕ್ಕಳಿಗೆ. ಹೀಗಾಗಿ ಕರ್ನಾಟಕದಲ್ಲಿ ಬಿ ಜೆ ಪಿ ಹಾಳು ಮಾಡ್ಲಕತ್ತಾರ ಅವರು.
ಯತ್ನಾಳ್ ಅವರ ನಡೆ ನುಡಿ ಏನು ಮುಂದ್ಗಡೆ ಬಹಳ ಜನ ತಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಂದು ಹೊಸ ಪಕ್ಷ ಕಟ್ಟಬೇಕು ಅಂತ ಹೇಳಿ ಇದು ಕೊಡ್ತೀವಿ ಅಂತ ಹೇಳಿದ್ದಾರೆ ಬಹಳಷ್ಟು.
ರೊಕ್ಕನೂ ಕೊಡತ್ತಾರ ಸರ್ ದೇಣಿಗೆ.
ಸರ್ ನೋಡ್ರಿ, ಈಗ ಎಲ್ಲನೂ ವಿಚಾರ ಮಾಡ್ಬೇಕು. ಒಮ್ಮೆ ನಾನು ನಿರ್ಣಯ ತಗೋದಿಲ್ಲ.
ಹಾಂ
ಜನರ ಭಾವನೆ, ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಅಂತ ಹೇಳಕತ್ತಾರೆ. ಈ ರಾಜ್ಯದಾಗ ಒಂದು ಹಿಂದೂ ಪರವಾಗಿ ಗಟ್ಟಿಯಾಗಿ ಮಾತಾಡುವಂಥ ಒಂದು ರಾಜಕೀಯ ಪಕ್ಷ ಬೇಕು ಅನ್ನುವಂಥದ್ದು ಭಾಳ ಜನರ ಕಡೆಯಿಂದ ಚಾಮರಾಜನಗರದಿಂದ ಹಿಡಿದು ಬೀದರ್ವರೆಗೆ ಕೂಗಿದೆ.
ಹ್ಞೂ
ಆರ್ಥಿಕವಾಗಿರೋ ಕೆಲವು ಮಂದಿ ಅನೌನ್ಸ್ ಮಾಡಕತ್ತಾರೆ, ನಾವು ಯತ್ನಾಳ್ರು ಪಾರ್ಟಿ ಮಾಡಿದ್ರೆ ಇಪ್ಪತ್ತೈದು ಲಕ್ಷ ಕೊಡ್ತೀವಿ, ಒಂದು ಲಕ್ಷ ಕೊಡ್ತೀವಿ, ಐವತ್ತು ಸಾವಿರ ಕೊಡ್ತೀವಿ, ನಾವು ನಾವು ಪ ಧರ್ಮದ ಸಲುವಾಗಿ ನಾವು ಇಡೀ ನಮ್ಮ ಜೀವನವನ್ನೇ ಏನು ನಾ ಧರ್ಮಕ್ಕೆ ನಾವು ಇವತ್ತು ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀವಿ ಇವತ್ತು. ಹಿಂಗೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಿಂದ ಬರ್ತಾಯಿದೆ. ಆದರೆ ಅದರ ಮುಂದಿನ ಒಂದು ದೊಡ್ಡ ಚಿಂತೆ ಏನಂದ್ರೆ, ಹಿಂದೂ ಮತಗಳು ವಿಭಜನೆ ಆದರೆ ಮತ್ತು ಕಾಂಗ್ರೆಸ್ಸಿಗೆ ಅನುಕೂಲ ಆಗ್ತೈತೆ ಅನ್ನೋದು ಒಂದಿದೆ. ಇದರ ಒಂದು ಲಾಭದಿಂದ ಮುಂದೆ ಒಂದು ದಿವಸ ಮಾಧ್ಯಮದವ್ರು ಏನು ಹೊಡಿತಾರೆ ಇದನ್ನು ಭವಿಷ್ಯ ಹೇಳ್ತೀನಿ. ಕಾಂಗ್ರೆಸ್ ಕಡೆ ಯತ್ನಾಳ್ ರೊಕ್ಕ ತೊಗೊಂಡಾನೆ, ತೊಗೊಂಡು ಪಾರ್ಟಿ ಕಟ್ಟ್ಯಾನೆ ಅದು vijayendra ಹೇಳಿ ಒಂದು ಎರಡು ಮೂರು ಚಾನಲ್ದಾಗ ಹೊಡೆಸ್ತಾರೆ.
ತಾವು ತಮ್ಮನ್ನು ಉಚ್ಚಾಟನೆ ಮಾಡಿದ್ರು ಕೂಡ ಏನೋ ಬಿಜೆಪಿ ಮೇಲೆ ಪ್ರೀತಿ ಕಡಿಮೆ ಆಗಿಲ್ಲ.
ಇಲ್ಲ, ಬಿ ಜೆ ಪಿ ನೋಡ್ರಿ, ನಾವು ಕಟ್ಟದವ್ರು ನಾವೇ ಇದ್ದೀವಿ.
ಸರ್, ಆರ್ ಎಸ್ ಎಸ್ ನಾಯಕ್
ಯಾರು ಕಟ್ಟ್ಯಾರ ರೀ ಬಿ ಜೆ ಪಿ? ಹಾಂ ಹಾಂ
ಹಾಂ
ಸರ್ ಕರ್
ಚಲವಾದಿ ನಾರಾಯಣ ಸ್ವಾಮಿ ಕಟ್ಟ್ಯಾರ, ಆ ಪ್ರೀತಮ್ ಗೌಡ ಕಟ್ಟ್ಯಾನ, ಎಲ್ಲೋ ಬಂದಾನ ನಿಮ್ಮ ಎಲ್ಲದಾಗ ಪಿ ರಾಜೀವ್, ಅವ ಏನು ಮಹಾಭಾರತ ಓದ್ತಿದ್ದ ದಿನ. ಈ ಮಹಾಭಾರತ ಬಿಟ್ಟು vijayendra ವ್ರತ ಓದ್ಲಾಕತ್ತಾನ. ಇಂಥ ಲೀಡ್ರುಗಳು ನಮಗೆ ಹೇಳ್ತಾರೆ ಬಿ ಜೆ ಪಿ ಶಿಸ್ತಿನ ಪಕ್ಷ, ಅಟಲ್ ಅದ್ವಾನಿ ಕಟ್ಟಿ. ಯಾರು ಪಿ ರಾಜೀವ್ನಿಂದ ನಾವು ಭಾಷಣ ಕೇಳಬೇಕು ಬಿ ಜೆ ಪಿ ಒಳಗೆ. ಎಂಥ ದುರ್ದೈವ್ರೇ. ಹಾಂ, ಅವ ಬಂದು ಇಲ್ಲಿ ನಮ್ಮ ಕತೆ ಹೇಳ್ತಾನೆ. ಬಿ ಜೆ ಪಿ ಯಾರು ನಮ್ಮ <clears throat> Shyam Prasad Mukherjee ಅವರು, ಮದನ್ ನಮ್ಮ ಇವರು ಕಟ್ಟಿದ್ರು, ಅದು ಹಿಂಗೆ ಬತ್ತು, ಇಷ್ಟನೇ ವಿಷಯ ಹಿಂಗಾಯಿತು ಕತೆ ಹೇಳೋಂತಹ ಮಹಾನ್ ನಾಯಕರು vijayendra. ಸುತ್ತಮುತ್ತಲು ಎಂಥವ್ರು ಅದಾರ ನೋಡಿದ್ರಲ್ಲ. ಒಂದರೆ ಜನಪ್ರಿಯ ನಾಯಕರದಾರ ಅವ್ನ ಸುತ್ತಮುತ್ತಲು. ಅವ್ನು ಪ್ರೀತಮ್ ಗೌಡ ಯಾವಾಗ ಕಾಂಗ್ರೆಸ್ಗೆ ಹೋಗ್ತಾನೋ ಗೊತ್ತಿಲ್ಲ.
ತಮ್ಮ ಜೊತೆ
ಹಾಂ
ಸರ್ ಈಗ ಆರ್ ಎಸ್ ಎಸ್ ನಾಯಕ ಸರ್ ಈಗ ಆರ್ ಎಸ್ ಎಸ್ ನಾಯಕರು
ತಮ್ಮ ಜೊತೆ ಇದ್ದವರೆಲ್ಲರೂ ಕೂಡ ತಮ್ಮ ಜೊತೆ ಇದ್ದವರೆಲ್ಲರೂ ಕೂಡ ತಮ್ಮ ಜೊತೆ ವಿಲಿಂಗಲ್ಲಿ ಇದ್ದಾರೆ ಸರ್.
ಹಾಂ ಮತ್ತು ಗೆದ್ದವ್ರೇ ಅದಾರಲ್ರಿ.
ತಮ್ಮ ಜೊತೆ ಎಲ್ಲ ಇದ್ಕೊಂಡು ಎಲ್ಲ ಎಲ್ಲ ವಿಲಿಂಗಲ್ಲಿ ಇದ್ದಾರೆ ನಿಮ್ಮ ಜೊತೆ, ಅಂದರೆ ವಿಶ್ವಾಸ ಜೊತೆಗೆ.
ವಿಲಿಂಗ್ ಅಂದ್ರೆ
ಅದಕ್ಕೆಂದರೆ ನಿನ್ನೆ ಕುಮಾರ್ ಬಂಗಾರಪ್ಪ ಇದು ಹೇಳ್ತಾರೆ ಏನಂತಂದರೆ ಪಕ್ಷ ಹೇಗಿರುತ್ತೆ ಹಾಗೆ ನಮ್ಮ
ನೋಡಿ, ಅದು ಹೇಳೇ ಆ ಡೈಲಾಗ್ ಕಾಮನ್ ಐತಿ ದೇಶನಾಗ.
ಹಾಂ ಹಾಂ
ಹೈಕಮಾಂಡಿಗೆ ತಲೆಬಾಗಿದ್ದೇವೆ, ಹೈಕಮಾಂಡ್ ಅಂತಿಮ ನಿರ್ಣಯ ಅಂತ ಎಲ್ಲರೂ ಹೇಳ್ತಾರೆ.
ಹಾಂ ಹ್ಞೂ
ಮತ್ತು ನಾಳೆ ಅವ್ರು ಟಿಕೆಟ್ ಕೊಡಲಿಲ್ಲ ಅಂದ್ರೆ ಬೇರೆ ಪಾರ್ಟಿಗೆ ಹೋಗ್ತಾರಲ್ಲೋ.
ಹಾಂ
ಎಷ್ಟು ಮಂದಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ. ಟಿಕೆಟ್ ಯಾರಿಗೆ ಈಗ ಒಂದು ಸಾಮಾನ್ಯ ಕಾರ್ಯಕರ್ತರು ಕೊಟ್ಟರು ನಾವು ಇಲ್ಲಿ ಚುನಾವಣೆ ಮಾಡ್ತೀನಿ ಅಂತಾರೆ. ಅವನಿಗೆ ಸ್ವಂತಕ್ಕೆ ಟಿಕೆಟ್ ಕೊಡ್ಲಿಕ್ಕಂದ್ರೆ ಇಂದು ಕಾಂಗ್ರೆಸ್ಸಿಗೆ ಸೇರ್ಪಡೆ, ಇಂದು ಬಿ ಜೆ ಪಿಗೆ ಸೇರ್ಪಡೆ. ಕುಮಾರಸ್ವಾಮಿಯವರ ಇಪ್ಪತ್ತು ತಿಂಗಳ ಸರ್ಕಾರದ ಅಭಿವೃದ್ಧಿ ಕಂಡು ಇವತ್ತು ನಾನು ಜೆ ಡಿ ಎಸ್ ಸೇರ್ಪಡೆ. ಇದು ಎಲ್ಲ ಕಾಮನ್ ಅದಾವ. ಯಾಕೆ
ಸರ್, ಈಗ ಆರ್ ಎಸ್ ಎಸ್ ಏನಾದರೂ ವೀಕ್ ಆಗಿದೆಯಾ ಕರ್ನಾಟಕದಲ್ಲಿ ಅಂತ? ಯಾಕಂದ್ರೆ ಯತ್ನಾಳ್ ಅವ್ರ ಬೆನ್ನಿಗೆ ನಿಲ್ಲುವಂಥ ಆರ್ ಎಸ್ ಎಸ್ ಎಲ್ಲೇ ಒಂದ್ ಕಡೆ ಈ ನಿಮ್ಮ ವಿಚಾರದಲ್ಲಿ ಏನೊಂದು
ಟೋಟಲ್ ಸಂಘ ಪರಿವಾರ
ಆರ್ ಎಸ್ ಎಸ್ ಎಂದು ವೀಕ್ ಆಗೋದಿಲ್ಲ ರೀ.
ಹೈಕಮಾಂಡ್ ಮನವರಿಕೆ ಮಾಡ
ಹೌದು, ಆರ್ ಎಸ್ ಎಸ್ಸು ಅದು ಸಂಘ ತನ್ನ ಜವಾಬ್ದಾರಿನೇ ಮಾಡ್ತದೆ, ಒಳ್ಳೆಯ ಸಂಸ್ಕಾರ ಕಲಿಸ್ತೈತಿ. ಇವ್ರು ಬಂದು ಹೊರಗೆ ಬಂದು ಲಪುಟ್ರ ಆದ್ರೆ ಅವ್ರೇನು ಮಾಡ್ತಾರೆ ಪಾಪ.
ಸರ್, ಈಗ ಈಶ್ವರಪ್ಪ ಆಯಿತು, ನೆಕ್ಸ್ಟ್ ಯತ್ನಾಳ್ ಇಬ್ಬರು ಏನಾದ್ರು ಸೇರ್ತಾರ? ಅಂದ್ರೆ ಅವ್ರನ್ನೂ ಹೊರಗೆ ಹಾಕಲಾಯ್ತು ಬಲವಂತವಾಗಿ.
ನೋಡೋಣ್ರಿ, ನಮ್ಮನ್ನ ಹೊರಗೆ ಹಾಕಿದವ್ರನ್ನ ಹೊರಗೆ ಹಾಕಿದ್ವಿ ಅಂದ್ರೆ ನಾಳೆ ಹೋಗಿ ಹಾಗೆಲ್ಲ ಹಿಂದಕ್ಕೆ ಯಡಿಯೂರಪ್ಪನ ಉಚ್ಚಾಟನೆ ಆಗಿಲ್ಲ ರೀ.
ಆರ್ ಸಿ ಬಿ.
ನಡೀತಾವೆ, ಯಾರ್ಯಾರು ಯಾರ್ಯಾರ ಕಾಲಕ್ಕೆ ಯಾರು ಉಚ್ಚಾಟನೆ ಆಗ್ಬೇಕು ಆಗ್ತಾರೆ.
ಕಾಲ ತಸ್ಮನ ಮಂತ್ರಿ ಸರ್.
ವಿದೇಶ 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 ವಿಚಾರ ಹೇಳಿದ್ರಿ, ಇನ್ನೊಂದು ಸ್ವಲ್ಪ ಅದನ್ನು ಬಿಡಿಸಿ ಹೇಳಿದ್ರಿ.
ಹಾಂ, ಕಾಲ ಆಯ್ತು ತಸ್ಮೇನ. ಆರು ವಿದೇಶ ಅಂತ
ವಿದೇಶ ವಿಚಾರ ಹೇಳಿದ್ರಿ, ವಿದೇಶದಲ್ಲಿ ಆಸ್ತಿ ಮಾಡಿದ ವಿಚಾರ ಹೇಳಿದ್ರಿ, ಇನ್ನೊಂದು ಚೂರು ಬಿಡಿಸಿ.
ಇಲ್ಲ ಅಂತೇಳಿ ಅವ್ನು ಡಿಕ್ಲೇರ್ ಮಾಡ್ರಿ. ವಿಜಯೇಂದ್ರ ನಾನು, ನಮ್ಮ ಅಪ್ಪ, ನಮ್ಮ ಅಣ್ಣ, ನನ್ನ ಅಕ್ಕ, ತಂಗಿ, ನನ್ನ ಹೆಂಡತಿ, ಮಕ್ಕಳ ಹೆಸರಲ್ಲೇ ಯಾವುದೇ ಬ್ಯಾಂಕ್ನಾಗ ಖಾತೆ ಇಲ್ಲ ವಿದೇಶದ್ದು, ಎಲ್ಲಿಯೂ ಆಸ್ತಿ ಮಾಡಿಲ್ಲ, ಸ್ವಿಸ್ ಬ್ಯಾಂಕ್ ಆದಿಯಾಗಿ ಆಗಿಲ್ಲ ಅಂಥೇಳಿ ಅವ್ರು ಯಡಿಯೂರು ಸಿದ್ಧಲಿಂಗೇಶ್ವರ ಅವ್ರ ಮನೆ ದೇವ್ರು ಅದಾರಲ್ಲ, ಅವ್ರ ಅಪ್ಪಗೆ ಹೆಸರು ಇಟ್ಕೊಂಡಲ್ಲ ಯಡಿಯೂರಪ್ಪ ಅಂತಾಳೆ, ಅಲ್ಲಿ ಹೋಗಿ ಆಣೆ ಮಾಡಿ ಹೇಳಿ ರಾಜ್ಯದ ಜನರಿಗೆ, ನಾ ರೈತನ ಮಗ, ರೈತರಿಗೆ ಬಜೆಟ್ ಕೊಟ್ಟಿನಿ ಅಂತ ಹೇಳೋರು ವಿದೇಶನಾಗ ಯಾಕೆ ಆಸ್ತಿ ಮಾಡಿದ್ರಪ್ಪ?
ಹಾಂ ವಿಸ್ಮಯ.
ಮೂರು ತಿಂಗಳಿಗೊಮ್ಮೆ ದುಬೈ ಕೂಡಿ ಹೋಗ್ತಿರ್ಲಿ, ಅದಕ್ಕೆ ಕೂಡಿ ಹೋಗ್ತೀರಿ ಅಪ್ಪ ಮಕ್ಕಳು ಅಲ್ಲಿ ಎದಕ್ಕೆ ಹೋಗ್ತೀರಿ?
ಹಾಂ
ದುಬೈದಾಗ ಏನೇ ದುಬೈ ಒಮ್ಮೆ ನೋಡಿಬಿಟ್ರೆ ಕಲಾಸ್ರಿ, ಅದೇನು ಹಗಲೆಲ್ಲ ಅದೇ ಬಿಲ್ಡಿಂಗೇ ನೋಡೋದಲ್ಲ, ಅದೇ ರೋಡೇ ನೋಡೋದು. ಹಂಗೆ ಬಂದು ಏನಾರು ಕರ್ನಾಟಕದಾಗ ಮಾಡೋರು ಇದ್ದೀರಾ? ಇಲ್ಲ.
ಹಾಂ
ಅದಕ್ಕೆ ನೀವು ವಿದೇಶದಾಗ ಆಸ್ತಿ ಮಾಡ್ರಿ, ನಿಮ್ಮ ನೈತಿಕತೆ ಇಲ್ಲ.
ಈ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಗಳು ಕೂಡ ಬಹಳಷ್ಟು ಕೇಳಿ ಬರ್ತಾ ಇದೆ, ಅವರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಹಾಗೆ ಅಂತ ತಾವು ಸ್ವಾಮೀಜಿಗಳು ಏನು ಹೇಳ ಬಯಸ್ತೀರಿ ಸರ್?
ಸ್ವಾಮೀಜಿಗಳು ನೋಡ್ರಿ, ಇವತ್ತು ಒಬ್ಬ ಮಠಾಧೀಶರಾಗಿ ಸಮುದಾಯದ ಅಭಿವೃದ್ಧಿಗಾಗಿ ಅವ್ರು ಕೆಲಸ ಮಾಡ್ಲಕತ್ತಾರೆ. ಅವ್ರದ್ದೇನು ಸ್ವಾರ್ಥ ಇಲ್ಲ.
ಹ್ಮ್
ಅವ್ರು ಏನಾದರೂ ಸ್ವಾಮೀಜಿಗಳು ಹಣದ ಆಸೆಗೆ ಬಿದ್ದಿದ್ರೆ ಪಾದಯಾತ್ರೆ ಮಾಡೋ ಸಂದರ್ಭದಾಗನೇ ಮೋಹನ್ ಲಿಂಬಿಕಾಯಿ ಒಂದು ಆಫರ್ ತೊಗೊಂಡ್ಬಂದಿದ್ದೆ ಯಡಿಯೂರಪ್ಪನ ಕಡೆಯಿಂದ. ಹರಿಹರ ಪೀಠಕ್ಕೆ ಹೆಂಗೆ ಹತ್ತು ಕೋಟಿ ರೂಪಾಯಿ ಕೊಟ್ಟಿವಿ, ನಿಮಗೂ ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ, ಕಾಲು ಬ್ಯಾನೆ ಆಗ್ಲಕತ್ತವು, ನನಗೆ ಮುಂದೆ ನಡೀದು ಆಗಲಾಗೈತೆ ಅಂತ ಹೇಳಿ ನೆಪ ಮಾಡಿ ನೀವು ವಾಪಸ್ ಬೆಂಗಳೂರು ಬಂದುಬಿಟ್ರಿ. ಹದಿನೈದು ದಿವ್ಸದಾಗ ನಿಮ್ಮ ಮಠದ ಅಕೌಂಟಿಗೆ ಯಡಿಯೂರಪ್ಪನ ಕಡೆಯಿಂದ ಹತ್ತು ಕೋಟಿ ರೂಪಾಯಿ ಹಾಕಿಸ್ತೀನಿ. ಅವ್ರು ಒಪ್ಪದ್ರ? ಅಲ್ಲೇ ಹರಿಹರ ಸ್ವಾಮಿ ಎಷ್ಟು ಕೋಟಿ ರೂಪಾಯಿ ರೊಕ್ಕ ತೊಗೊಂಡಾನ? ಫೇಕ್ ಗ್ರಾಮ ಪಂಚಾಯತ್ ಒಳಗೆ ಫೇಕ್ ಬಿಲ್ಡಿಂಗ್ ಕಟ್ಟ್ಯಾರ ಅಂತೇಳಿ ಫೇಕ್ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಹತ್ತು ಕೋಟಿ ರೂಪಾಯಿ ವಿಡ್ರಾ ಮಾಡ್ಕೊಂಡಂತ. ಯಾರು? ಹರಿಹರದ ಲಪ್ಪನಾನಂದೇಶ್ವರ ಮಹಾಸ್ವಾಮಿ. ತಿಳಿತ್ರೆ?
ಈ ಕೂಡಲ ಸಂಗಮ ಸ್ವಾಮಿಗಳು ಸಮುದಾಯಕ್ಕಾಗಿ ಹೋರಾಟ ಮಾಡಕತ್ತಾರೆ. ಯಾವುದೇ ಒಂದು ಸಮುದಾಯ, ಇವತ್ತು ವಾಲ್ಮೀಕಿ ಸಮಾಜ ಸ್ವಾಮಿಗಳು ಅವರು ಎಷ್ಟೋ ದಿವಸ ಉಪವಾಸ ಕೂತರು, ಅವ್ರ ಸಮುದಾಯದ ಒಂದು ತಮ್ಮ ಮಕ್ಕಳ ಭವಿಷ್ಯ ನೋಡಿದ್ರು. ಇವತ್ತು ನಮ್ಮ ಇವ್ರು ಯಾರು ಮಾದರ್ ಚೆನ್ನಯ್ಯ ಸ್ವಾಮಿಗಳು ಇಡೀ ಒಂದು ಮಾದಿಗ ದಂಡೋರ ಸಮಾಜದ ಭವಿಷ್ಯ ಒಳ್ಳೇದಾಗಲೇ ಅಂತ ಹೋರಾಟ ಮಾಡಿದ್ರು. ನಮ್ಮ ಕನಕಪೀಠದ ಜಗದ್ಗುರುಗಳು ನೋಡಿ, ಅವ್ರವ್ರ ಪೀಠದಿಂದ ಆ ಸಮುದಾಯಕ್ಕೆ ಅನ್ಯಾಯ ಆದಾಗ ಅವ್ರು ಪ್ರತಿಭಟನೆ ಮಾಡೋದು, ಅದನ್ನು ಹಕ್ಕು ಕೇಳೋದು ಪ್ರತಿಯೊಬ್ಬ ಸ್ವಾಮಿಗಳಿಗೆ ಇವತ್ತು ಅಧಿಕಾರ ಇದೆ. ಮಠಾಧೀಶರು ಎಷ್ಟೋ ಸಲ ವೀರಶೈವ ಲಿಂಗಾಯತರಿಗೂ ಒ ಬಿ ಸಿ ಕೊಡೋ ಥರ ಎರಡು ಸಲ ಹೇಳಿದ್ರು, ಇವು ಯಡಿಯೂರಪ್ಪ ಮೋಸ ಮಾಡ್ದ. ಹಂಗೆ ಯಾವುದೇ ಮಠಾಧೀಶರು, ಕೆಲವೊಂದು ಮಠಾಧೀಶರು ಇಡೀ ಹಿಂದೂ ಸಮಾಜದದು, ಇವತ್ತು ಪೇಜಾವರ ಶ್ರೀಗಳದಾರ, ಇಡೀ ಹಿಂದೂ ಸಮಾಜದ ಒಳ್ಳೆಯದನ್ನು ಬಯಸ್ತಾರೆ. ದಲಿತರು ಯಾವಾಗ ಕ್ರಿಶ್ಚಿಯನ್ರ ಇದಕ್ಕೆ ಧರ್ಮಕ್ಕೆ ಸೇರಿದಾಗ ತಮಿಳ್ನಾಡಿಗೆ ಹೋಗಿ ವಾಪಸ್ ಮತ್ತೆ ಗರ್ ವಾಪಸ್ಸಿ ಮಾಡಿದವರು. ಆಯಾ ಸಂತರು ಆಯಾ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಕೆಲವೊಂದು ಸ್ವಾಮಿಗಳು ನಕಲಿ ಸ್ವಾಮಿಗಳು ಇರ್ತಾರೆ, ಕಮ್ಯುನಿಸ್ಟ್ ಮೈಂಡೆಡ್ ನಕಲಿ ಸ್ವಾಮಿಗಳು ಅದಾರ ಈ ನಮ್ಮಲ್ಲಿ. ಹೆಂಗಂದ್ರೆ ಇಸ್ಲಾಮಕ್ಕೆ ಲಿಂಗಾಯತ ಧರ್ಮಕ್ಕೆ ಹೋಲಿಸ್ತಾರೆ. ಇಸ್ಲಾಂ ಸಿದ್ಧಾಂತನೇ ಬೇರೆ, ಲಿಂಗಾಯತರ ಸಿದ್ಧಾಂತ ಬೇರೆ. ಲಿಂಗಾಯತರೊಳಗೆ ಅಕ್ಕನ ಮಗಳನ್ನ ಲಗ್ನ ಆಗ್ತಾರೆ, ಸ್ವತಃ ಮಗಳನ್ನ ಆಗೋದಿಲ್ಲ. ಇಸ್ಲಾಮ್ದಾಗ ಸ್ವಂತ ಮಗಳನ್ನ ಆಗ್ತಾರೆ. ಸ್ವಂತ ಮಗಳಾಗ ಅಂದ್ರೆ ಅವ ಅವನ ಹೆಂಡ್ತಿನೇ ಮಗ ಆಗ್ತಾನೆ. ಈ ಉದಾಹರಣೆ ನಡೀತಾವಲ್ಲ, ನಮ್ಮ ಧರ್ಮದಾಗ ನಡೀತಿರ್ತಾನೆ. ನಮ್ಮಲ್ಲಿ ಲಿಂಗಾಯತರೊಳಗೆ ಗೋ ಹತ್ಯೆ ಮಾಡ್ತೀವಿ ನಾವು. ನಾವೆಲ್ಲರ ವಿಭೂತಿ ಹಚ್ಚುವುದು ಗೋವಿನ ಸಗಣಿದಿಂದ. ಎಲ್ಲರ ಮನೆಯಾಗೂ ಈಶ್ವರನೇ ಅದಾನ, ವಿಷ್ಣುವನೇ ಅದಾನ, ಇವತ್ತು ದೇವರು ಎಲ್ಲ ಒಂದೇ ಅದಾರ. ಇವ್ರು ಏನು ಮಾಡ್ಲಕತ್ತಾರ, ಮಠಾಧೀಶರನ್ನ ಟಾರ್ಗೆಟ್ ಮಾಡೋದು. ಯಾಕಂದ್ರೆ ಇಟ್ಟು ದಿವಸ ಉಪಯೋಗ ಮಾಡ್ಕೊಂಡಾರ. ಈಗ ನೀವು ಹೇಳಿದ್ರಲ್ಲ, ದಿಲ್ಲಿಗೆ ಎಷ್ಟು ಮಂದಿ ಕೂಡಲ ಸಂಗಮ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ಯಾರ, ಒಂದರೆ yatnal ಕರ್ಕೊಂಡು ಹೋಗ್ಯಾನ, ನೀವು ಪ್ರೂಫ್ ಕೊಡ್ರಿ. ಅಮಿತ್ ಶಾ ಅವ್ರ ಬಲ್ಲಿ ಹೋದ್ರೂ ನಾನು ಹೋಗ್ಬೇಡ ಅಂತ ಹೇಳಿ ನನ್ನ ಹೆಸ್ರು ಹೇಳ್ಬೇಡ್ರಿ,
ಹೋಗೋದಾದ್ರೆ ಹೋಗ್ರಿ ನಮ್ಮ ಹೆಸರು.
ಹೋಗ್ರಿ ಸಮಾಜ ಬೇಡ್ಲಕ್ಕೆ ಹೋಗ್ರಿ.
ಹ್ಞೂ.
yatnal ಮುಖ್ಯಮಂತ್ರಿ ಮಾಡ್ರಿ, yatnal ಮಂತ್ರಿ ಮಾಡ್ರಿ, ಯತ್ನಾಳೆ ನಾನೇ ಬೇಡಲ್ಲ ಮಂತ್ರಿ, ನೀವು ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳೀನಿ. ಅದಕ್ಕೆ ಕೂಡಲ ಸಂಗಮ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡೋದು ಇವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ. ಇವರೆಲ್ಲ ಕಳ್ಳರದಾರ, ಇವರೆಲ್ಲ ಅವ್ರು ಉಪಯೋಗ ತೊಗೊಂಡವ್ರು ಅದಾರ. ಪಾಪ ಅದೇ ವಿನಯ್ ಕುಲಕರ್ಣಿ ಮಾತಾಡೋದ ನಿನ್ನವರೆಗೆ ಏನಾರ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಹಂಗೆ ಯತ್ನಾಳ್ರು ಒಬ್ಬರೇ ನಾಯಕರೇನಂತ. ಮಾಡಿಸುವ ಟೂ ಎ ನೀನೇ ನಾಯಕ ಆಗು, ನಿನಗೆ ಒಂದು ಹಾರ ಹಾಕ್ತೀವ್ರೆ. ನಮ್ಮ ನಿರಾಣಿ ಹೇಳಿದ್ರಲ್ಲ, ಎಷ್ಟೋ ತೊಲಿ ಬಂಗಾರ ಹಾಕ್ತಾನಂತ ಹೇಳಿದ್ರಲ್ಲ, ನಿಮ್ಮ ಬೆಳಗಾವ್ದಾಗ ಹೇಳಿದ್ರಲ್ರಿ, ನಾ ಎರಡು ಕೆ ಜಿ ಹಾಕ ಐದು ಕೆ ಜಿ ಹಾಕೋಣ ಅಂತ ಮಾಡಿಸ್ತೀರ.
ಬಂಗಾರ ಬಂಗಾರ ಆರು ಕೆ ಜಿ.
ನಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೇಳ್ತೀನಿ, ಇಡೀ ಪಂಚಮಸಾಲಿ ಸಮುದಾಯದಿಂದ ನಿಮ್ಗೆ ಐದು ಕಿಲೋ ಬಂಗಾರ ನಾನೇ ಹಾಕಿಸ್ತೀನಿ, ನನ್ನ ಜವಾಬ್ದಾರಿ. ಟೂ ಎ ಕೊಡಿಸ್ತೀರಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳ ಹೋರಾಟದಿಂದ ಬರೀ ಪಂಚಮಸಾಲರಿಗೆ ಅನುಕೂಲ ಆಗಿಲ್ಲ. ಐದು ಇದ್ದಿದ್ದು ಏಳು ಮಾಡಿ, ತ್ರೀ ಬಿ ಇದ್ದಿದ್ದು ಟೂ ಡಿ ಮಾಡಿ ನಮ್ಗೆ ಕೊಟ್ಟಾರ. ಅದ್ರೊಳಗೆ ಜೈನರದಾರ, ಮರಾಠರದಾರ, ಕುರುಬ ಜನಾಂಗದ ಯಾವುದೋ ಕೆಲವೊಂದು ಕಮ್ಯುನಿಟಿ ಬಿಟ್ಟು ಹೋಗಿದ್ದು ಅವು ಸೇರಿ ಅವು, ಅಲ್ಲಿದಿಂದ ಕ್ರಿಶ್ಚಿಯನ್ರದಾರ, ವೈಷ್ಣವತ್ವ ಒಂದು ಯಾವುದೋ ಜಾತಿ ಅದು ಅದ.
ಹ್ಮ್
ಅಂದ್ರೆ ಇಷ್ಟೆಲ್ಲ ಜಾತಿಗಳು ಕೂಡಿ ಕೊಟ್ಟಾರ. ಬರೀ ಪಂಚ ಅದು ಮತ್ತು ವೀರಶೈವ ಲಿಂಗಾಯತರು ಎಲ್ಲ ಅದಾರ, ಆದಿ ಬಣಿಗರು ಅದಾರ, ಕೂಡೊಕ್ಕಲಿಗರು ಅದಾರ, ಲಿಂಗಾಯತ ರೆಡ್ಡಿ ಅದಾರ. ಅಂದ್ರೆ ಇಡೀ ಸಮುದಾಯಕ್ಕೆ ಈ ಹೋರಾಟದ ಲಾಭ ಆಗೈತಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳು ಯಾರ ಕಡೆನೂ ಒಂದು ರೂಪಾಯಿ ದುಡ್ಡು ತಿಂದಿಲ್ಲ. ನಾವೇ ಯಾರು ದುಡ್ಡು ಕೊಟ್ರೆ ಪಾಪ ಅವ್ರ ಬಲ್ಲಿ ಇಲ್ರಿ, ಅಲ್ಲಿ ನಮ್ಮ ಸಮಾಜ ಅಧ್ಯಕ್ಷ ಅವನ ಕೈ ಕೊಡು ಅಂದ. ನಾವೆಲ್ಲ
ಫೈರ್ ಬ್ಯಾಂಡ್ ಯತ್ ಫೈರ್ ಬ್ಯಾಂಡ್ ಯತ್ನಾಳ್ ಅವರು ಯಾವಾಗ ಫೈರ್ ಆಗ್ತಾರೆ? ಯಾಕಂದ್ರೆ ಅದೊಂದು ಮೂರ್ತಿ ಆ, ಏನೋ ಒಂದು ಮಿಕ್ಸ್ ಆಗ್ತಾ ಇದೆ.
ಯಾವ ಮೂರ್ತಿ ರೀ?
ಒಂದು ಅಂದ್ರೆ ಮು- ಮುಹೂರ್ತ ನಿಗದಿ ಆಗ್ಬೇಕು.
ನಾನು ನೋಡ್ರಿ, ಇನ್ನೂ ಭಾಳ ಟೈಮ್ ಐತಿ, ಮೂರು ವರ್ಷ ಐತಿ. ಏನೋ ಏನೇನು ಬದಲಾವಣೆ ಆಗ್ತಾವೋ ಏನೇನು ಗೊತ್ತಿಲ್ಲ.
ನಾಲ್ಗೆಗೂ ಲಿಂಕ್,
ಹ್ಮ್
ಹಾಂ,
ಮೆದುಳಿಗೂ ನಾಲ್ಗೆಗೂ ಲಿಂಕ್ ಇಲ್ಲ ಅಂತ ಹೇಳ್ಬಿಟ್ಟು ಹೆಬ್ಬಾಳ್ಕರ್ ಮೇಡಮ್ ಅವ್ರು
ಯಾರ್ರೀ
ಹೆಬ್ಬಾಳ್ಕರ್, ನೀವು ಪಕ್ಷ ವಿರೋಧಿ
ಹೇಳಿದ್ರು.
ಅವ್ರದ್ದು?
ಚಟುವಟಿಕೆ.
ಮೆದುಳು ಯಾರ ಬಳಿ ಐತೋ ಗೊತ್ತಿಲ್ಲ, ಹೃದಯ ಯಾರ ಬಳಿ ಐತೋ ಗೊತ್ತಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ನಾನು ಹಿಂಗೆ ಹತ್ತೀನಿ ನೋಡ್ರಿ, ಇನ್ನೊಂದು ಸ್ವಲ್ಪ ಬಾಯಿ ಬಿಟ್ರೆ ಇನ್ನೂ ಭಾಳ ಮುಂದಕ್ಕೆ ಹೋಗ್ತೇನೆ. ಅಷ್ಟಕ್ಕೆ ಅವ್ರದ್ದು ತಮ್ಮ ಇತಿಮಿತಿಯೊಳಗಿರಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಮಾಜ ಹೆಸರು ಹೇಳಿ ಒಂದು ವೇಳೆ ಮೀಸಲಾತಿ ಸಿಗದೇ ಇದ್ದರೆ ನಾನು ರಾಜೀನಾಮೆ ಬೀಸಾಕ್ತೀನಿ ಅಂತ ಗೋಕಾಕ್ನಾಗ ಏನು ಭಾಷಣ ಮಾಡಿದ್ರಲ್ಲ, ಇವತ್ತು ನಮ್ಮ ಲಿಂಗಾಯತರು ಎಲ್ಲ ಹೊಡೆಸಿದ್ರಲ್ಲ ಸುವರ್ಣಸೌಧ ಮುಂದೆ, ಯಾಕೆ ಸಿದ್ದರಾಮಯ್ಯನವ್ರು ಕೇಳಲಿಲ್ಲ? ಇವತ್ತು ರಾಷ್ಟ್ರೀಯ ಮಾನವ ಹಕ್ಕು ಇವತ್ತು ಹೈಕೋರ್ಟಿಗೆ ಹೋಗಿ ಕೂಡಲ ಸಂಗಮ ಸ್ವಾಮಿಗಳು ಇವತ್ತು ತನಿಖೆಗೆ ಆದೇಶ ಆಯ್ತು, ಜುಡಿಷಿಯರಿ ಎನ್ಕ್ವೈರಿ ಆಗಬೇಕು, ಮೂರು ತಿಂಗಳದಾಗ ರಿಪೋರ್ಟ್ ಕೊಡಬೇಕು, ಯಾರ್ಯಾರು ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡ್ಯಾರ. ಆ ಮೊದಲ ಇ ಡಿ ಜಿ ಪಿ ಜೈಲಿಗೆ ಹೋಗ್ಬೇಕು. ಅವ ಯಾವ ಅದಾನಲ್ಲ ಹಿತೇಶ ಏನು ಹಿತೇಂದ್ರ ಅವ, ಅಲ್ಲೊಬ್ಬ ಇನ್ನೊಬ್ಬ ಲೋಫರ್ ಅವ ಬಾಯಿ ಹೋದು ನಮ್ಮ ಪ ಅದು ಸಮಾಜಕ್ಕೆ ಹೊಡೆದಾನಲ್ಲ ಅವ, ಗಡೇಕರ ಬಡೇಕರ ಅವ P S I P S I C P I ಅವ್ನಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಾನವ ಹಿತೇಂದ್ರ.
ಇದೆ.
ಮನೆ ವಿಧಾನಸಭಾದಾಗ ಹೇಳೀನಿ, ಇಂಥ ಅಯೋಗ್ಯರೆಲ್ಲ ಎ ಡಿ ಜಿ ಪಿ ಅವನ ಮುಂದೇನು ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತೇನೋ ಮಾತು ಕೊಟ್ಟಿದ್ರೆ ಕಾಣಿಸ್ತೈತಿ. ಇವು ನಮ್ಮ ಬಿ ಜೆ ಪಿ ಹಾಗೆ ಅದಾವ, ಇವ್ರ ಬಳಿ ಇಂಟಿದ್ದವರೆಲ್ಲ ದೊಡ್ಡ ದೊಡ್ಡ ಪೋಸ್ಟಿಗೆ ಹೋಗ್ಯಾರ ಅಂದ್ರೆ ಇವ್ರದ್ದೆಲ್ಲ ಹೋಗಿ ಹೇಳಿಬಿಟ್ಟಾರೆ ಸಿದ್ದರಾಮಯ್ಯ. ಇಂಥ ಪೊಲೀಸ್ ಅಧಿಕಾರಿಗಳು ಇಟ್ಕೊಂಡಾರ ಇವರು. ಆ ಹಿತೇಂದ್ರ ಮನುಷ್ಯತ್ವನೇ ಇಲ್ಲ ಅವನಿಗೆ. ಹೇಳಿ ನಾವು ವಿಧಾನಸಭೆದಾಗೆ ಚಾಲೆಂಜ್ ಮಾಡಿ ನನಗೆ, ನೀ ಎಲ್ಲಿ ಹೋಗುದಿಲ್ಲಪ್ಪ ಅಂತ ನನ್ನ ಕಣ್ಣು ಮುಂದೆ ನೀನು. ನಾ ಯಾರು ಪೊಲೀಸ್ ಆಫೀಸರ್ ಸಾಪ್ ಕೊಟ್ಟಿದ್ದು ನೋಡಿ ಹಾಗೆ ಇಲ್ಲೊಬ್ಬ ಮೆಟ್ಗುಡ್ ಮಟ್ಟತ್ತು ಬಂದಿದ್ದಿಲ್ಲ, ಬೆಳಗಾವಿ ಡಿ ಎಸ್ ಪಿ ಆಗಿದ್ದ. ನಾನು ಬಿಜಾಪುರ ಸಿಕ್ಕಂಗೆ ಹೊಡೆದಿದ್ದ ಅವ್ನಿಗೆ ಹೇಳಿದ್ದೆ, ನೀನು ಒಂದು ದಿವಸ ನಾ ಮಂತ್ರಿಯಾಗಿ ನೀನು ನಮ್ಮ ಮುಂದೆ ಬಂದು ನಿಂದಿರ್ಬೇಕಾಗ್ತದೆ, ಚಲೋ ಹೊಡ್ಕೋತು. ಆ ನಾ ನಡುಮನಿ ಅಂತ ಒಬ್ಬ ಇದ್ದ ಎಸ್ ಪಿ, ಅವನೇ ಹಿಂಗೆ ಹಾರಾಡಿದ್ದ, ನಾರಾಯಣ ನಡುಮನಿ ಅಂತ ಹೇಳಿ.
ನಾರಾಯಣ ಹಾಂ.
ಇವರು ಇತಿಮಿತಿಯೊಳಗಿರ್ಬೇಕು, ಒಬ್ಬ ಪಾರ್ಟಿ ಏಜೆಂಟ್ರ ಕೆಲಸ ಮಾಡುವ. ಆ ಗಡೇಕರು ಇಷ್ಟು ಹೊಡೆದಾನ್ರೆ ನಮ್ಮ ಸಮಾಜದವ್ರಿಗೆ, ಹಾಂ, ಅದಕ್ಕೆ ಹತ್ತು ಸಾವಿರ ಬಹುಮಾನ ಕೊಡ್ತಾನೆ ನೀವು ಹಿತೇಂದ್ರ ಅಂದ್ರೆ ಎಷ್ಟು ಇವ್ರಿಗೆ ದುರಹಂಕಾರ ಎಷ್ಟು ಅಂದ್ರೆ ಸಿದ್ದರಾಮಯ್ಯನೇ ಕಣಿತನ ಇರ್ತಾನ,
ಅಲ್ಲ, ಇದನ್ನು ನಿಮ್ಮ ಲೀಡರ್ ಪ್ರಶ್ನೆನೇ ಮಾಡಲಿಲ್ಲ.
ಮಾಡೋದಿಲ್ಲ ಅವರು. ಏನು ಪ್ರಶ್ನೆ ಮಾಡ್ತಾರೆ?